ದೂರದ ಹಳ್ಳಿಯಲ್ಲಿ ಸುಧಾಮ ಎಂಬ ದಾರಿದ್ರ್ಯದಲ್ಲಿದ್ದ ಬ್ರಾಹ್ಮಣನಿದ್ದ. ಅವನು ಶ್ರೀಕೃಷ್ಣನ ಬಾಲ್ಯಮಿತ್ರ. ಅವರು ಇಬ್ಬರೂ ಒಂದೇ ಗುರುಕುಲದಲ್ಲಿ ವಿದ್ಯಾಭ್ಯಾಸ ಮಾಡಿದ್ದರು. ಆದರೆ ಕಾಲವು ಬದಲಾಗಿತ್ತು. ಕೃಷ್ಣನು ದ್ವಾರಕೆಯ ರಾಜನಾದನು. ಸುಧಾಮ ಬಡತನದಲ್ಲಿದ್ದರೂ ಸದಾ ಧರ್ಮದಲ್ಲಿ ತೊಡಗಿದ್ದ. ಒಂದು ದಿನ ತನ್ನ ಕುಟುಂಬಕ್ಕೆ ಆಹಾರವೂ ಇಲ್ಲದೆ ಕಷ್ಟಪಟ್ಟುಕೊಂಡಿದ್ದ ಸುಧಾಮನ ಪತ್ನಿ ಅವನಿಗೆ ಹೇಳಿದಳು, ನೀನು ಶ್ರೀಕೃಷ್ಣನ ಮಿತ್ರ. ಅವನ ಬಳಿ ಹೋಗು, ಅವನು ನಿನಗೆ ಸಹಾಯ ಮಾಡಬಹುದು. ಸುಧಾಮ ತಮ್ಮ ಮನೆಯಲ್ಲಿ ಉಳಿದಿದ್ದ ಅಕ್ಕಿಯಿಂದ ಒಂದು ಲಘು ಬಟ್ಟಲಿನಲ್ಲಿ ತಿನ್ನುವ ಆಹಾರ ತಯಾರಿಸಿ ಕೃಷ್ಣನ ಭೇಟಿಗೆ ಹೊರಟ. ದ್ವಾರಕೆಗೆ ಬಂದು ಅರಮನೆಯಲ್ಲಿ ಪ್ರವೇಶಿಸಿದಾಗ ಕೃಷ್ಣನು ಆತನನ್ನು ನೋಡಿ ತಕ್ಷಣವೇ ಮುಂದೆ ಬಂದು ಬಿಗಿಯಾಗಿ ಅಪ್ಪಿಕೊಂಡ. ರಾಜನಾದ ಕೃಷ್ಣ ತನ್ನ ಬಾಲ್ಯಮಿತ್ರನನ್ನು ನೋಡಿ ಸಂತೋಷದಿಂದ ಕಣ್ಣೀರಿಟ್ಟನು. ಸುಧಾಮ ಪ್ರೀತಿಯಿಂದ ತಾನು ತಂದಿದ್ದ ತಿಂಡಿನ ಕೊಟ್ಟನು. ಕೃಷ್ಣನು ಸಂತೋಷದಿಂದ ಅದನ್ನು ಕೈಗೆತ್ತಿಕೊಂಡು ತಿಂದನು. ಆದರೆ ಸುಧಾಮ ತನ್ನ ಕಷ್ಟದ ಬಗ್ಗೆ ಏನೂ ಹೇಳಲಿಲ್ಲ. ಸುಧಾಮ ಮನದಲ್ಲಿ ಪ್ರಾರ್ಥಿಸಿದನು, ನನಗೆ ಏನೂ ಸಿಕ್ಕದಿದ್ದರೂ ಸರಿ, ದೇವರು ರಕ್ಷಣೆ ಮಾಡುತ್ತಾನೆ ಎಂಬ ನಂಬಿಕೆಯಿಂದ ಮರಳಿ ಹಳ್ಳಿಗೆ ಹೊರಟ. ಆದರೆ ಮನೆಗೆ ಹಿಂದಿರುಗಿದಾಗ ಅವನು ಆಶ್ಚರ್ಯಚಕಿತನಾದನು. ಅವರ ಚಿಕ್ಕ ಗುಡಿಸಲು ದೊಡ್ಡ ಸುಂದರ ಮನೆಯಾಗಿತ್ತು. ಪತ್ನಿ ಉತ್ತಮ ಬಟ್ಟೆ ಧರಿಸಿದ್ದಳು, ಮನೆಯು ಸಂಪತ್ತಿನಿಂದ ತುಂಬಿತ್ತು. ಇದು ಕೃಷ್ಣನ ಅನುಗ್ರಹ. ಆತನು ಹೇಳಿಕೊಳ್ಳದೆ ಮಾಡಿದ ಸ್ನೇಹಪೂರ್ಣ ಸಹಾಯ. ಸುಧಾಮ ಸಂತೋಷದಿಂದ ಕೃಷ್ಣನ ಧನ್ಯತೆಗಳನ್ನು ಸ್ಮರಿಸುತ್ತಲೇ ಜೀವನ ಸಾಗಿಸಿದನು. ಮೌಲ್ಯ ಪಾಠ: ಸ್ನೇಹಿತರ ಸ್ನೇಹ, ನಂಬಿಕೆ ಮತ್ತು ಸತ್ಯಭಕ್ತಿ ದೇವರ ಅನುಗ್ರಹಕ್ಕೆ ಕಾರಣವಾಗುತ್ತವೆ. ನಾವು ನಮ್ಮ ನಿಷ್ಠೆಯಲ್ಲಿ ನಿಲ್ಲುವಾಗ ದೇವರು ಯಾವಾಗಲೂ ನಮ್ಮ ಜೊತೆಯಲ್ಲಿರುತ್ತಾನೆ.